ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಇವತ್ತು ಎಲ್ಲಿದಾರ ಅನ್ಕೋಬೋದು. ನಾವು ಟೆರೆಸ್ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಎಲ್ಲ ಕೆಲಸ ಆಗಿತ್ತು, ಇವ್ರು ಆಟ ಆಡ್ತೀನಂದ್ರು. ಸೊ ಹಂಗಾಗಿ ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿತ್ತು, ಅದಕ್ಕೆ ಕರ್ಕೊಂಬಂದಿನಿ ಇವ್ರಿಗೆ ಆಟ ಆಡೋಕೆ, ಆಟ ಆಡಲಿ ಅಂತ. ಏ ಅಥರ್ವಾ ಮೇಲ್ ಏ ಅತ್ತು, ಒಂದು ನಿಮಿಷ ಫ್ರೆಂಡ್ಸ್. ಹಾಗಾಗಿ ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್ ಇಲ್ಲೇನೆ. ಅತ್ತು ಹಾಯ್ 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 ಮಾಡಪ್ಪ, ಹಾಯ್. ಸೊ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ಡೇ ಒಳಗೆ ಏನೇನಾಗುತ್ತೆ ಅಂತ ನಿಮಗೂ ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ನಮ್ಮ ಮನೆಯವರು ಟಿಫನ್ ಒಯ್ದಿಲ್ಲ ಇವತ್ತು, ಸೊ ಅಲ್ಲೇ ಕೊಡ್ತೀನಿ ಅಂತಂದಿದ್ರು. ಏನೋ ಕೆಲಸ ಐತಂತ, ಎಕ್ಸ್ಟ್ರಾ ಕೆಲಸ. ಸೊ ಹಂಗಾಗಿ ಜಲ್ದಿ ಹೋಗ್ಯಾರ. ಮಧ್ಯಾಹ್ನ ಬರ್ತೀನಿ ಅಂದಾರ. ಮೇ ಬಿ ಬಂದ್ರೆ ಏನಾದರೂ ಮಾಡಿದೆ ಅಂದ್ರೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಅಡುಗೆ ಬರ್ರಿ, ಇವ್ರು ಆಟ ಆಡತ್ತಾರ, ಇವ್ರು ಆಟ ಆಡೋದು ತೋರಿಸ್ತೀನಿ ಸ್ವಲ್ಪ. ರೀ ಏನು ಮಾಡತ್ತಿಪ್ಪು? ಸೈ ಆಟ ಆಡತ್ತಿ? ಯಾರ್ದದು ಸೈಕಲ್? ನಿಂದ ಅದು? ನಿಂದ ಸೈಕಲ್ ಇದು? ಅಲ್ಲಪ್ಪ, ಅದು ಯಾರ್ದೈತನು. ಅತ್ತು ನಮ್ಮ ಅತ್ತು ಮಾತಾಡ್ಸ್ತೀನಿ ಬರ್ರಿ. ಅತ್ತು ನಮ್ಮ ಅತ್ತು ಖುಷಿನೇ ಖುಷಿ. ಈ ಕಡೆ ಹ್ಞೂ ಅಥರ್ವಾ ಹಾಯ್ ಮಾಡಪ್ಪಜ್ಜಿ. ಇಲ್ಲಿ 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 ಹಾಯ್, ಇಲ್ಲಿ ಹಾಯ್. ಇಲ್ವಾ ಇಲ್ವಾ ಅಪ್ಪಾಜಿ? ಸಿಕ್ಕಾಪಟ್ಟೆ ಗಾಳಿ ಐತಿ. ನಮ್ಮ ಅಥರ್ವ ನಿದ್ದೆ ಬಂದೈತಿ, ಕರ್ಕೊಂಡೋಗಿ ಮಲಗಿಸ್ಬೇಕು. ಇವ ಬಾ ಅಂದ್ರೆ ಬರಾಕತ್ತಿಲ್ಲ. ಏ ನಡಿ ಹೋಗುನ್ ಕೆಳಗ, ಬೇಡ ಬರ್ರಿ ಬರ್ರಿ. ಹ್ಮ್, ಇಲ್ಲ ಆಟ ಆಡ್ ಬರ್ರಿ, ಇನ್ನೊಂದು ಹತ್ತು ನಿಮಿಷ ಆಟ ಆಡ್ತಾರ ಫ್ರೆಂಡ್ಸ್. ಆಮೇಲೆ ಕರ್ಕೊಂಡು ಹೋಗಿ ಮಲಗಿಸ್ತೀನಿ. ಸಿಕ್ಕಾಪಟ್ಟೆ ಗಾಳಿ ಐತಿ, ಸ್ವಲ್ಪ ಬಿಸಿಲು ಬಿದ್ದೈತಿ ಇವತ್ತು. ಮತ್ತೆ ಮಳೆ ಯಾವಾಗ ಬರುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಲಾಗ್ನ ಕೆಳಗೆ ಹೋಗಿ ಕಂಟಿನ್ಯೂ ಮಾಡಲಿಲ್ಲ, ಮತ್ತೆ ಮೇಲೆ ಬಂದ್ವಿ. ಯಾರು ಅಥರ್ವ ಮೇಲೆ ಆಟ ಆಡೋಣ ಅಂತಂದ್ರೆ ಮಲ್ಕೊಂಡಿದ್ವಿ. ಎದ್ಕಿರಿ ಇವಾಗ ಬಂದ್ವಿ. ಸ್ವಲ್ಪ ಭಾಳ ದಿನ ಆಯ್ತು ಫ್ರೆಂಡ್ಸ್ ತಲೆಗೆ ಎಣ್ಣೆ ಹಚ್ಚಿದ್ದಿಲ್ಲ, ಸೊ ಹಂಗಾಗಿ ಆಯಿಲ್ ಅಪ್ಲೈ ಮಾಡೀನಿ. ಹಾಂ ನೋಡ್ರಿ ನಮ್ಮ ಡುಮ್ಮ ಹಾಯ್ ಮಾಡು ಡುಮ್ಮ, ಹಾಯ್. ಆಟದೊಳಗೆ ಬ್ಯುಸಿ ಅದಾನ್ರಿ ಅವ. ಸೊ ಅವತ್ತು ಎಣ್ಣೆ ಅಪ್ಲೈ ಮಾಡಿದ್ರೆ ಅಂದ್ರೆ ಚಿಕ್ಕ ಚಿಕ್ಕ ಕೂದಲನೇ ಕೊಡಂಗಿಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಆಯಿಲ್ ಅಪ್ಲೈ ಮಾಡೋಕೆ ಹೋಗಂಗಿಲ್ಲ ನಾನು, ಇರಲಿ ಅದಕ್ಕೆ ಬೇಡ. ಸೊ ನಮ್ಮ ಮನೆಯವರು ಕಾಲ್ ಮಾಡ್ಯಾರ ಫ್ರೆಂಡ್ಸ್, ಬರ್ತೀನಂತ. ಸೊ ಹಂಗಾಗಿ ಏನಪ್ಪ ಅಂದ್ರೆ ಹಾಲು ತೊಗೊಂಬಾ ಅಂತ ಹೇಳೀನಿ ಫ್ರೆಂಡ್ಸ್. ಹಾಲು ತೊಗೊಂಬಂದ್ರೆ ಅದು ಬಂದ ಬಳಿಕ ಚಹಾ ಮಾಡಬೇಕು. ಇವಾಗ ಟೈಮ್ ಐದು ಗಂಟೆ ಆದರೂ ಐದೂವರೆ ಆಗೈತಿ, ಇನ್ನೂ ಚಹಾ ಇಲ್ಲ. ಪಾಪ ಇಲ್ದಾನ ಎಲ್ಲಿ? ಬಾ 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 ಬಾ. ಸೊ ಇನ್ನೂ ಚಹಾ ಆಗಿಲ್ಲ ಫ್ರೆಂಡ್ಸ. ಕ್ಲೈಮೇಟ್ ಮಾತ್ರ ಭಾರಿ ಮಸ್ತ್ ಐತಿ ಇವತ್ತ.
ಚಿಕ್ಕ ತಂದೆ ಅಲ್ಲಿ ನಂಗೊಂದು ನಂಗಾರ ಚಿಕ್ಕ.
ಹ್ಞೂ, ಅವ ಸೈಕಲ್ ತಂದಾನ್ರಿ, ಹೋಗಲ್ ತಮ್ಮ ಆಡಕತ್ತಾನ. ಹ್ಞೂ, ಇವ್ರು ಮಾತಾಡೋಕೆ ಕೊಡಲ್ಲ ಫ್ರೆಂಡ್ಸ್ ನನಗೆ. ಬಂದು ಮಧ್ಯದಾಗ ಬಂದು ಆ ಮಾಡ ಬಾಯಿ ಒಳಗೆ ಗೋಡಂಬಿ ಕೊಟ್ಟಿದ್ದೆ ಫ್ರೆಂಡ್ಸ್, ಅದನ್ನ ಇನ್ನೂ ತಿನ್ನಾಕತ್ತಾನವ. ಸೊ ಅದಕ್ಕೆ ನೋಡಿದೆ ಮತ್ತೆ ಏನಾದರೂ ಹಾಕೋತಾರಲ್ಲ, ಸೊ ಹಾಗಾಗಿ ಈ ವರ್ಷ ನಾವು ನಾಗರ ಪಂಚಮಿ ಮಾಡಲಿಲ್ಲ ಫ್ರೆಂಡ್ಸ್, ಅದೊಂದು ಬೇಜಾರು. ಯಾಕಪ್ಪ ಅಂದ್ರೆ ನಾನು ಪೂಜೆ ಮಾಡು ಏ ಈ ಕಡೆ ಬಾ, ಪೂಜೆ ಮಾಡೋ ಸಿಚುವೇಶನ್ದಾಗ ನಾನಿರಲಿಲ್ಲ. ಆಯ್ತು ಹಲ್ಸು. ಸೊ ಹಂಗಾಗಿ ನಾಗರ ಪಂಚಮಿನ ಮಾಡಲಿಲ್ಲ ಫ್ರೆಂಡ್ಸ. ಹೋದ ವರ್ಷ ಮಾಡಿದ್ವಿ, ಮಸ್ತ್ ಮಾಡಿದ್ವಿ. ನಮ್ಮ ಮನೆಯವರು ಫುಲ್ ಫ್ಯಾಮ್ಲಿ ಅಲ್ಲಿ ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತಿಯವರು ಮಾಡಿರ್ತಾರೆ. ಬಟ್ ನಾವು ಮಾಡಲಿಲ್ಲ ಈ ವರ್ಷ. ಯಾಕಂತಂದ್ರೆ ನಾನೇ ಎಲ್ಲ ಮಾಡ್ಬೇಕಾಗುತ್ತೆ ಫ್ರೆಂಡ್ಸ. ಇವ್ರು ಮೂರು ಜನ ಗಂಡು ಮಕ್ಕಳಾಗಿರೋದ್ರಿಂದ ಏನೂ ಗೊತ್ತಾಗಂಗಿಲ್ಲ. ಮತ್ತು ನೆಕ್ಸ್ಟ್ ಇಯರ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಈ ವರ್ಷ ನಾಗರ ಪಂಚಮಿ ಮಾಡಲಿಲ್ಲ ಫ್ರೆಂಡ್ಸ. ಹೆಣ್ಮಕ್ಳಿಗೆ ಇದೊಂದು ಪ್ರಾಬ್ಲಮ್, ಏನು ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾಗರ ಪಂಚಮಿನ ಮಾಡಲಿಲ್ಲ ಫ್ರೆಂಡ್ಸ್. ಅದೊಂದು ಮನ್ಸಿಗೆ ಬೇಜಾರು. ಎಲ್ಲರೂ ನಾಗರ ಪಂಚಮಿ ಮಾಡಿದ್ರು, ನಾವು ಮಾಡಲಿಲ್ಲ. ಬಟ್ಟೆನೂ ತರಲಿಲ್ಲ ಫ್ರೆಂಡ್ಸ್. ಬಟ್ಟೆ ತೋರಿಸ್ತೀನಿ ಅಂದ ಹೋದ್ವಿ ಹೋಗೋಣ ಇದರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರಾಕತ್ತು. ನಮ್ಮ ಮನೆಯವರು ಮತ್ತೆ ಯಾವಾಗಾರ ತೊಗೊಳಕತ್ತಿ, ಇವಾಗ ಭಾಳ ಮಳೆ ಐತಿ, ಹುಡುಗರು ಸಣ್ಣ ಅದಾವ ಬೇಡ ಅಂತಂದ್ರು. ಮತ್ತೆ ಬಂದ್ವಿ, ಮರುದಿನ ಹೋಗ್ಬೇಕಂತಂದ್ವಿ, ಹೋಗೋದೇ ಆಗಲಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರದ್ದು ಬಿಡುವಿಲ್ಲದ ಕೆಲಸ ಬರತ್ತವು. ಸೊ ಹಂಗಾಗಿ ಹೋದರು, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ. ಮತ್ತು ಯಾವಾಗಾರು ತೊಗೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ಈಗ ಬರ್ತಾವಲ್ಲ ಫ್ರೆಂಡ್ಸ್ ಮಹಾನವಮಿ, ನೆಕ್ಸ್ಟ್ ಬರೋದು ಗಣೇಶ ಚೌತಿ ಅನ್ಸುತ್ತೆ. ಹ್ಞೂ, ಗಣೇಶ ಚೌತಿ, ಗಣೇಶ ಚತುರ್ಥಿ. ಆಮೇಲೆ ನಮ್ದು ಗಂಡ ಮನೆ ಜಾತ್ರೆ ಬರುತ್ತೆ ಫ್ರೆಂಡ್ಸ್, ಫುಲ್ ಜೋರು ಮಾಡ್ತಾರೆ. ನೋಡ್ಬೇಕು, ಅವಾಗ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಫ್ರೆಂಡ್ಸ್. ಎಲ್ರಂತೂ ಸಿಕ್ಕಾಪಟ್ಟೆ ಜೋರು ಮಾಡ್ರಿ. ಎಲ್ಲರದು ಲಾಗ್ ನೋಡಿ ನಾನು ಆಲ್ಮೋಸ್ಟ್ ಆಲ್. ಹಬ್ಬ ಭಾರಿ ಮಾಡ್ರಿ. ನಾವು ಈ ಸತ ಹಬ್ಬ ಮಾಡಲಿಲ್ಲ, ಯಾಕಂತಂದ್ರೆ ನಿಮ್ಮ ರೀಸನ್ ಹೇಳಿದೆ. ಸೊ ಇವ್ರು ಆಟ ಆಡತ್ತಾರ ಫ್ರೆಂಡ್ಸ. ಪಾಪ ಬಂದ್ರೆ ನಾನು ಕೆಳಗೆ ಹೋಗಿ ಅಡುಗೆ ಮಾಡಬೇಕು. ಹಿಟ್ಟು ನಾದಿಟ್ಕೊಂಡೀನಿ, ಕಸ ಗುಡಿಸ್ಕೊಂಡು ಬಾ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನೆ ಫ್ರೆಂಡ್ಸ್. ಸೊ ಹಂಗಾಗಿ ಅದೇ ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ತಿಂದೇವಿ. ತಮ್ಮನ ಕೈಯಿಂದ ಇದನ್ನ ತೆಗೆದೋಗಿ ಅಪ್ಪಾಜಿ, ಅದು ಕೈಯಿಂದ ತೆಗೆದೋಗಿ.
ಆ ಕಡೆ ಹೋಗಿ. ಸೊ ಹಾಗಾಗಿ ಇವಾಗ ಹೋಗಿ ಸ್ವಲ್ಪ ಚಪಾತಿ ಅವ್ರಿಕಾಳು ಸೋಸಿಟ್ಟಿನಲ್ಲ ಫ್ರೆಂಡ್ಸ್, ಅದು ಪಲ್ಯ ಮಾಡ್ತೀನಿ. ಇಲ್ಲಾಂದ್ರೆ ಅವ್ರಿಕಾಳು ಹಾಳಾಗಿ ಹೋಗ್ಬಿಡ್ತೈತಿ. ಅವೇ ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ. ಅದನ್ನು ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ಪಲ್ಯ, ಚಪಾತಿ ಮತ್ತು ನಮ್ಮ ಮನೆಯವರು ಏನು ಹೇಳ್ತಾರೆ ನೋಡ್ಬೇಕು. ಅದ್ರ ಸೈಡ್ ಅವ್ರಿಗೆ ಸೈಡ್ ತಿನ್ನೋಕೆ ಏನಾದರೂ ಬೇಕು ಫ್ರೆಂಡ್ಸ. ಚಟ್ನಿ ಅರೆ ಅಥವಾ ಈಗಂದ್ರೂ ನಾನ್ ವೆಜ್ ತಿನ್ನಲ್ಲಲ್ಲ, ಸೊ ಹಾಗಾಗಿ ಚಟ್ನಿ. ಅಪ್ಪಾಜಿ ಅಪ್ಪಾಜಿ ಈ ಕಡೆ ಬರ್ರಿ, ಇಲ್ಲಿ ಆಟ ಆಡ್ಬರ್ರಿ. ಏ ಅಪ್ಪು, ಅಥರ್ವ, ನಮ್ಮ ಅಥರ್ವಾರೇ ಇಲ್ವಾ? ಹಾಂ, ಅದು ಅದು ತೊಗೊಂಡು ಆಟ ಆಡ ತೊಗೊಂಡು. ನಮ್ಮ ಅಥರ್ವಾರ ಎಷ್ಟು ಕಿಟಾಳದನ ಫ್ರೆಂಡ್ಸ್, ಅಷ್ಟು ಕಿಟಾಳದನ. ಅವನಿಗೆ ಏನು ತಿಳಿಯಲ್ಲ ಅಂತಲ್ಲ, ಎಲ್ಲ ಪ್ರತಿಯೊಂದು ತಿಳಿತಾವ, ಬಟ್ ಕಿಟಾಳ ಮಾತ್ರ ಭಾಳ ಅದಾನ. ಏ ಹಂಗೆ ಮಾಡ್ಬಾರ್ದಪ್ಪ ಸೈಕಲ್ದು. ಗಾಳಿ ಐತಿ ಫ್ರೆಂಡ್ಸ್, ನನ್ನ ವಾಯ್ಸ್ ಕೇಳಿಸ್ತೈತಿಲ್ಲ ಗೊತ್ತಿಲ್ಲ, ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಐತಿ. ನಾ ಎಣ್ಣೆ ಹಚ್ಕೊಂಡ್ರೆ ಹೆಂಗೆ ಕಾಣಿಸ್ತೀನಿ ನೋಡಿ ಫ್ರೆಂಡ್ಸ್, ಒಳ್ಳೆ ಏನಂತಾರಲ್ಲ ಮರಗಮ್ಮ ಕಂಡಂಗೆ ಕಾಣಿಸ್ತೀನಿ. ಅದು ದೇವರೇ ಆ ಥರ ಕಾಣಿಸ್ತೀನಿ. ಇಲ್ಲ ಬಿಡಿ ಫ್ರೆಂಡ್ಸ್, ನಾ ಮೊದಲೇ ನೋಡೋಕೆ ಚಂದಿಲ್ಲ, ಸೊ ಆಯಿಲ್ ಹಾಕಿದ್ರೆ ತೀರಾ ಚಂದ ಕಾಣಂಗಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಬರ್ರಿ, ಇವ್ರು ಆಟ ಆಡೋದೊಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ನಾವು ಎದಕ್ಕೆ ಹಬ್ಬ ಮಾಡಿಲ್ಲ ಅಂತ ಅಂಕೇರಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡೆ. ಹೋಪ ಕಾಲ್ ತೆಗಿಲಿ, ಮತ್ತು ನಾ ಎಲ್ಲಿ ಕೂಡ್ಲಿ? ಅದು ಹಾಯ್ ಮಾಡು ಅಪ್ಪಾಜಿ. ಇಲ್ಲಿ ಬಾ. ಅಲ್ಲಿ ಹಾಯ್ ಮಾಡಿದ್ರೆ ಬ್ಯಾಕ್ ಕ್ಯಾಮ್ರಾ ಇಲ್ಲದು. ಇಲ್ಲಿ ಬಾ, ಬಾರೆ ಬಂಗಾರ. ಮಳಿ ಹನಿ ಉದ್ರಾಕತ್ತು ರೀ ಫ್ರೆಂಡ್ಸ್. ಹೋಗ್ಬೇಕು ತೆಳಗ, ತೋರಿಸ್ತೀನಿ ಬರ್ರಿ ನಮ್ಮ ಕ್ಲೈಮೇಟ್ ಯಾವ ಥರ ಅದ ನೋಡ್ರಿ. ಕುಂತ ತೋರ್ಸಾತೀನಿ, ಸ್ವಲ್ಪ ಎದ್ದು ನಿಂದಿರ್ತೀನಿ. ಹಾಂ ನೋಡ್ರಿ, ಅಲ್ಲೆಲ್ಲ ಹುಡುಗರು ಆಟ ಆಡತ್ತವು, ಅಂಟಿಗಳು ವಾಕಿಂಗ್ ಮಾಡಾಕತ್ತಾರ. ಹುಡುಗರು ಆಟ ಆಡತ್ತವು, ಅಂಟಿಗಳು ವಾಕಿಂಗ್ ಮಾಡಾಕತ್ತಾರ. ಫುಲ್ ತಂಪಂದ್ರೆ ತಂಪ, ಮೋಡ ಆಗಾಕತೈತಿ, ಮಳಿ ಬರ್ತೈತಿ ಸಂಜೆ ಕಳ್ಸೆ ಗ್ಯಾರಂಟಿ. ನೋಡಿ, ಮಳಿ ಬಂದೆಲ್ಲ ಹುಲ್ಲು ಚಿಗುರಾಕ್ ಸ್ಟಾರ್ಟ್ ಆಗ್ಬಿಟ್ಟೈತಿ. ಅಲ್ಲೆಲ್ಲ ಹುಡುಗರು ಆಟ ಆಡಕತ್ತಾವು ನೋಡ್ರಿ. ನಮ್ಮ ಕೊಲ್ಲಾಪುರ ಸಿಟಿ. ಇಲ್ಲಿ ನಮ್ಮ ಅಥರ್ವ ಕಾರ್ಬಾರ್ ನಡ್ಸ್ಯಾನ ಕಿತಿಬಿ. ಅದು ಅಷ್ಟು ಹೈಟ್ ಇಲ್ಲ, ಅದನ್ನ ಮ್ಯಾಲ ಇಡ್ತಾನತ್ತ. ಇವ ಇಲ್ಲಿ ಸೈಕಲ್ ಆಟ ಆಡತ್ತಾನ. ಅತ್ತು ಹಾಯ್ ಹಾಯ್. ಅಯ್ಯೋ ಏನಾಗತ್ತಾನ ನಮ್ಮ ಅಥರ್ವಾಗ ಫ್ರೆಂಡ್ಸ್. ನಾಲ್ಕು ಮೇಲೆ ನಾಲ್ಕು ಕೆಳಗೆ ಎರಡು ಹಲ್ಲು ಬಂದವು. ಒಂದು ವರ್ಷದ ಮೇಲೆ ನಾಲ್ಕು ತಿಂಗ್ಳದ ಒಂದು ಇನ್ನೂ ಹಲ್ಲ ಬರಾಕತ್ತಿಲ್ಲ. ಅದೊಂದು ಟೆನ್ಷನ್ ಆಗ್ಬಿಟ್ಟೈತೆ ನಮ್ಗೆ. ನಮ್ಮ ಅವ್ರಿಗೆ ಜಲ್ದಿನೇ ಬಂದಿದ್ದು ಹಲ್ಲ. ಅಪ್ಪು ನಿನ್ ಟೀತ್ ತೋರ್ಸು, ಟೀತ್. ಈ ಈ ಮಂಗ್ಯ ಮಂಗ್ಯ ಕಣ್ಣ ಕಾಣ್ತ.
ಯಪ್ಪ, ನಿನ್ನ ಬಾಡಿ ಪಾರ್ಟ್ಸ್ ಐತಿ? ಹಾಂ, ಐಸ್ ಎಲ್ದಾವ? ನೋಸ, ಟೀತ, ಲಿಪ್ಪ, ಚಂದ. ಹಾಂ, ಹ್ಯಾಂಡ್ ನೇಲ್ ಅಂತ ನಿಂತ ಹ್ಯಾಯ್ ಶಿಲ್ ಮುಟ್ಬೇಡದಲ್ಲ, ಅದು ಟಂಗ್. ಹ್ಯಾಂಡ್ ಹ್ಯಾಂಡ್ ಹಾಂ, ಹೆಡ್ ಹೆಡ್. ಹಾಂ, ಸ್ಟಮಕ ಸ್ಟಮಕ್ ಆಯ್ತಾ? ಫುಟ್ಟ. ಹ್ಞೂ, ಲೆಗ್. ಫುಟ್ ಅಂದ್ರೆ ಪಾದ, ಲೆಗ್ ಅಂದ್ರೆ ಹಾಂ ಅವು ಲೆಗ್. ಹ್ಞೂ, ನೆಕ್. ಹಾಂ, ನೆಕ್ ನೆಕ್ ನೆಕ್. ಹ್ಞೂ, ಆಟದೊಳಗದಾನ್ರಿ friends. Song one two three ಹೋದ ಪಚ್ಚಿ. ಹಾಂ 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 ಹಾಂ. Wow, very good. ಮನಿಯೊಳಗೆ ಇಷ್ಟೆಲ್ಲ ಹೇಳ್ತಾನೆ, ಬಾಡಿ ಪಾರ್ಟ್ಸ್ ಹೇಳ್ತಾನೆ, ಒನ್ ಟು ತ್ರೀ ಹೇಳ್ತಾನೆ, ಇನ್ನು ಎ ಬಿ ಸಿ ಡಿ ಅಂದ್ರೆ ಹೇಳ್ತಾನೆ, ಬಟ್ ನೋಡ್ಕೊಳ್ಳಾರ್ದೆ ಹೇಳಕ್ಕೆ ಬರಂಗಿಲ್ಲ. ಓ ಸ್ವಲ್ಪ ಹೇಳ್ತಾನೆ ಫ್ರೆಂಡ್ಸ್. ಈ ಥರ ನನ್ನ ಕೈಲಿ ಎಷ್ಟಾಗುತ್ತೆ ಎರಡು ಮಕ್ಕಳು ತೊಗೊಂಡು ಕೆಲಸ ಮಾಡಿ ಅವರಿಗೆ ನನ್ನ ಕೈಲಿ ಆದಷ್ಟನ್ನು ನಾನು ಕಲಿಸಿ ಮತ್ತು ಯೂಟ್ಯೂಬ್ ಮಾಡ್ಕೊತ ಇಷ್ಟನ್ನು ಮಾತ್ರ ನಾನು ಕಲ್ಸೀನಿ ಫ್ರೆಂಡ್ಸ್. ಏನು ಮಾಡ್ತಾರೋ ಗೊತ್ತಿಲ್ಲ ಶಾಲೆ ಒಳಗೆ. ಅವ್ರಲಿಂತ್ರ ಅವ್ರು ಹುಷಾರಾದ್ರೆ ನನ್ನ ನಸೀಬ್ ತೆಗಿತೈತಿ. ನಮ್ಮಿಬ್ಬರು ಗಂಡ ಹೆಂಡತಿದು ಏನಾಗುತ್ತೋ ಭಗವಂತನಿಗೆ ಗೊತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಮಳಿ ಬತ್ತ ಪಿಲ್ಯ, ಮಳಿ ಬತ್ತ, ನಡಿ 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 ನಡಿ, ಮಳಿ ಬತ್ತ.
ಸೊ ಫ್ರೆಂಡ್ಸ್, ನಮ್ಮ ಮನೆಯವರು ಬಂದರು, ಹಾಲು ತೊಗೊಂಬಂದರು. ಸೊ ಹಂಗಾಗಿ ಚಹಾ ಮಾಡಂದರು. ಫಸ್ಟಿಗೆ ಅವ್ರಿಗೆ ಚಹಾ ಮಾಡಿಕೊಟ್ಟೆ ಫ್ರೆಂಡ್ಸ್. ಬ್ರೆಡ್ ತೊಗೊಂಬಂದಿದ್ರು, ಚಹಾ ಮತ್ತು ಬ್ರೆಡ್ ತಿಂದರು. ನಾ ಅಡುಗೆ ಮಾಡೋತನ ಸ್ವಲ್ಪ ಹಾಗೆ ಇದನ್ನ ಒಂದು ಸೀಟಿ ಕೂಗಿಸ್ಕೊಂಡಿದ್ನೆ ಫ್ರೆಂಡ್ಸ್ ನಾನು. ಇಲ್ಲಿ ಅವರೆಕಾಳನ್ನ ಮೊಳಕೆ ಬಂದಿತ್ತು, ಒಂದು ಸೀಟಿ ಕೂಗಿಸ್ಕೊಂಡೆ. ಸ್ವಲ್ಪ ರೈಸ್ಗಂತ ಒಂದು ಸ್ವಲ್ಪ ತೆಗೆದೆ ಒಂದು ಬಟ್ಟಲ್ದಷ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಹಿಟ್ಟು ಕೂಡ ನಾದಿಟ್ಟಿದ್ನೆ ಆವಾಗಲೇ. ಇಲ್ಲಿ ಸೋಯಾಬೀನ್ ಪಲಾವ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೋರ್ಸಾತಿಲ್ಲ, ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಪಲ್ಯಕ್ಕೆ ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಶೇಂಗಾ ಮಿಕ್ಸರ್ಗೆ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಫುಲ್ ಸ್ವಲ್ಪ ಸಂಜೆ ಆಗೈತಿ. ಅಡುಗೆನೂ ಆಯಿತು ಫ್ರೆಂಡ್ಸ್. ಚಪಾತಿ ಮಾಡಿದ್ನೆ, ರೈಸ್ ಮಾಡಿದ್ನೆ, ಸೋಯಾಬೀನ್ ಪಲಾವ್ ಮಾಡಿದ್ನೆ ಮತ್ತು ಪಲ್ಯ ಮಾಡಿದ್ನೆ. ಅವರೆಕಾಳು ಪಲ್ಯ ನೋಡಿ ಇಷ್ಟು ಪಲ್ಯ ಆಗಿತ್ತು ನೋಡಿ. ಸೋಯಾಬೀನ್ ಪಲಾವ್ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು ಫ್ರೆಂಡ್ಸ. ನೋಡಿ, ಭಾರಿ ಆಗಿತ್ತು. ಇವಾಗ ಮಿಕ್ಸ್ ಕೊಟ್ಟು ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟೀನಿ ಚಪಾತಿ ಪಲ್ಯ ಮೂಲಂಗಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.